ಎಲ್ಲರಿಗೂ ನಮಸ್ಕಾರ. ನಾನು ವಿಜಯ್ ಕುಮಾರ್ ದಾವಣಗೆರೆ. ಆತ್ಮೀಯರೇ, ಇವತ್ತು ನಾನು ನಿಮ್ಮೊಂದಿಗೆ ಮಾತಾಡ್ತಾ ಇರ್ತಕ್ಕಂಥ ವಿಚಾರ ಏನಪ್ಪ ಅಂತ ಅಂದರೆ, ಕೆಲವೊಂದು ಜಾಗದಲ್ಲಿ ಕೆಲವೊಂದು ವ್ಯಕ್ತಿಗಳ ಹತ್ರ ನಮಗೆ ಒಂದು ಅನ್ಯೋನ್ಯತೆ ಇರುತ್ತೆ, ವಿಶ್ವಾಸ ಇರುತ್ತೆ, ಪ್ರೀತಿ ಇರುತ್ತೆ, ನಮ್ಮವರು ಎನ್ನುವ ಒಂದು ಭಾವನೆ ಇರುತ್ತೆ. ಆ ವ್ಯಕ್ತಿಯಿಂದ ಕೆಲವೊಂದು ಟೈಮ್ ನಮಗೆ ಮೋಸ ಆದಾಗ, ಆ ವ್ಯಕ್ತಿ ನಮ್ಮನ್ನು ದೂರ ಇಟ್ಟಾಗ ಆಗ್ತಾ ಇರ್ತಕ್ಕಂಥ ನೋವು, ಸಂಕಟ ತುಂಬಾ. ಆ ಥರ ಎಕ್ಸ್ಪೀರಿಯನ್ಸ್ ನನಗೂ ಕೂಡ ಆಗಿದೆ. ಏನಕ್ಕಪ್ಪ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಮೊನ್ನೆ ನನ್ನ ಬೈಕ್ ಟೈರ್ ಸವೆದೋಗಿತ್ತು. ಬೈಕ್ ಟೈರ್ ಪೂರ್ಣ ಸವೆದೋಗಿತ್ತು. ಅದನ್ನು ನಾನು ಚೇಂಜ್ ಮಾಡಿದೆ. ಆ ಬೈಕಿಂದ 1 ಕಿಲೋಮೀಟ್ರ್ ಹೋಗ್ಲಿಕ್ಕೆ ಆಗಲಿಲ್ಲ, ಅಷ್ಟು ಅದು ಅದರ ಶಕ್ತಿಯನ್ನು ಕಳ್ಕೊಂಡಿತ್ತು. ನಾನು ಅದನ್ನ ಚೇಂಜ್ ಮಾಡಿದೆ. ಆದ್ಮೇಲೆ ಮೊನ್ನೆ ನನ್ನ ಫೋನ್ ಪದೇ ಪದೇ ಕೆಡ್ತಾ ಇತ್ತು. ಫೋನನ್ನು ಬದಲಾಯಿಸಿದೆ. ತದನಂತರ ಮೇಲೆ ಮೇಲೆ ನಮಗೆ ಎಫೆಕ್ಟ್ಗಳಾಗ್ತಾ ಬಂದವು. ನಾನು ಹಾಕಿರ್ತಕ್ಕಂಥ ಬಟ್ಟೆ ಅದರ ಬಣ್ಣವನ್ನು ಕಳ್ಕೊಂತು, ಅದರ ಗುಣಮಟ್ಟವನ್ನು ಕಳ್ಕೊಂತು. ಆಗ ಆ ಬಟ್ಟೆಗಳನ್ನು ಕೂಡ ಬದಲಾಯಿಸಿದೆ. ಈ ರೀತಿಯಾಗಿ ಏನು ವಿಜಯಕುಮಾರ್ ಹೇಳ್ತಿದ್ದಾರೆ, ಚಪ್ಪಲಿ ಸವೆದೋಯ್ತು, ಬೈಕ್ ಟೈರ್ ಸವೆದೋಯ್ತು, ಬಟ್ಟೆ, ಮೊಬೈಲ್ ಚೇಂಜ್ ಮಾಡಿ, ಇವರ ವೈಯಕ್ತಿಕ ವಿವರಗಳನ್ನು ನಮ್ಗೆ ಯಾಕೆ ಕೊಡ್ತಾ ಇದ್ದಾರೆ ಅಂತ ಅಂದರೆ, ಆತ್ಮೀಯರೇ, ಇವತ್ತು ನೀವು ಒಬ್ಬ ಸಂಬಂಧಿಕರ ಮನೆಗೆ ಹೋಗಿರ್ತೀರಾ, ನಿಮ್ಮ ಕಷ್ಟವನ್ನು ಹೇಳ್ತೀರಾ, ಅವರೇನಂತಾರೆ, ರೆಸ್ಪಾನ್ಸ್ ಮಾಡಲ್ಲ, ಬೇಕಾಬಿಟ್ಟಿಯಾಗಿ ಮಾತಾಡಿಸ್ತಾರೆ, ಸರಿಯಾಗಿ ಟ್ರೀಟ್ ಮಾಡಲ್ಲ. ಒಂದು ಕಾಲದಲ್ಲಿ ಆ ವ್ಯಕ್ತಿ ನಿಮ್ಮನ್ನು ತುಂಬಾ ಬಳಸ್ಕೊಂಡಿರ್ತಾರೆ, ತುಂಬಾ ಯೂಸ್ ಮಾಡ್ಕೊಂಡಿರ್ತಾರೆ, ಕಷ್ಟ ಕಾರ್ಪಣ್ಯಗಳಿಗೆ ಬಳಸ್ಕೊಂಡಿರ್ತಾರೆ, ಶುಭ ಸಮಾರಂಭಗಳಿಗೆ ನಿಮ್ಮನ್ನು ಬಳಸ್ಕೊಂಡಿರ್ತಾರೆ. ಇವತ್ತು ನೀವು ಏನಾರ ಒಂದು ಹೇಳಕ್ಕೆ ಹೋದಾಗ ಆ ವ್ಯಕ್ತಿ ಪ್ಲೇಟ್ ತಿರುವಿ ಹಾಕಿದಷ್ಟು ಈಸಿಯಾಗಿ ನಿಮ್ಮನ್ನು ಅದೇನಂತಾರೆ ಅದಕ್ಕೆ, ನಿಮ್ಮನ್ನು ಬದಲಾಯಿಸ್ಬಿಡ್ತಾನೆ. ಒಂದು ಪ್ರತಿಷ್ಠಿತ ಖಾಸಗಿ ಕಂಪನಿಯಲ್ಲಿ ನೀವು ಕೆಲಸ ಮಾಡ್ತಿರ್ತೀರಾ, ಅಲ್ಲಿನ ಬಾಸ್ ನಿಮ್ಮನ್ನು ಆ ಕಂಪನಿಯ ಅಭಿವೃದ್ಧಿಗಾಗಿ, ತನ್ನ ಅಭಿವೃದ್ಧಿಗಾಗಿ ಬಳಸ್ಕೊಂಡಿರ್ತಾನೆ. ಒಂದು ದಿವಸ ಸಡನ್ನಾಗಿ ನಿಮ್ಮನ್ನು ತೆಗೆದಾಕ್ಬಿಡ್ತಾನೆ. ನಿಮ್ಮ ಕುಟುಂಬದಲ್ಲಿ ನಿಮ್ಮ ಅಣ್ಣ ತಮ್ಮಂದಿರು, ನಿಮ್ಮ ತಾಯಿ ತಂಗಿಯರು ಕೂಡ ನಿಮ್ಮನ್ನು ಬಳಸ್ಕೊತಾರೆ. ನಮ್ಮಣ್ಣ, ನಮ್ಮಣ್ಣ, ನನ್ನ ಮಗ, ನನ್ನ ಮಗ ಅಂತೇಳಿ. ಸಮಯ ಸಂದರ್ಭ ಬಂದಾಗ ನೀನು ಎತ್ತಿಂಗ್ ಬಿಸಿ ಹಾಕ್ಬಿಡ್ತಾರೆ. ಸೊ ಇದು ಇನ್ನೇನು ಕೇಳ್ತಾ ಇದ್ದೀವಿ ಅಂತಪ್ಪ ಅಂತಂದರೆ, ಯಾವುದೇ ವ್ಯಕ್ತಿಯ ಹತ್ತಿರ, ಯಾವುದೇ ಜಾಗದಲ್ಲಿ ನೀವು ಕೆಲಸ ಮಾಡ್ಬೇಕಾದ್ರೆ, ಯಾವುದೇ ವ್ಯಕ್ತಿ ಹತ್ರ ವಿಶ್ವಾಸ ಸಂಬಂಧಗಳನ್ನು ಬೆಳೆಸ್ಕೋಬೇಕಾದ್ರೆ ಎಷ್ಟು ಬೇಕಷ್ಟರಲ್ಲಿರಬೇಕು. ಇವನು ನಮ್ಮನು, ಇವನು ನನ್ನ ಹೃದಯ, ನನ್ನ ಮನಸ್ಸು, ನನ್ನ ಕಣ್ಣು, ನನ್ನ ಬಾಯಿ ಅಂತೇಳಿ ಅತಿಯಾಗಿ ವಿಶ್ವಾಸವನ್ನು ತೋರಿಸ್ಲಿಕ್ಕೆ ಹೋದಾಗ ಆ ವ್ಯಕ್ತಿ ಈಗ ಒಬ್ಬ ಶತ್ರು ನಮಗೆ ನೋವನ್ನು ಮಾಡಿದರೆ ಅದು ದೊಡ್ಡ ವಿಚಾರ ಅಲ್ಲ. ಒಬ್ಬ ಕಡುವೈರಿ ನಮ್ಮನ್ನು ತುಳಿಬೇಕಂತ ಪ್ರಯತ್ನ ಮಾಡಿದರೆ ದೊಡ್ಡ ವಿಚಾರ ಅಲ್ಲ, ಅದು ಪ್ರಕೃತಿಯ ಗುಣ. ಆದರೆ ನಮ್ಮೊಂದಿಗಿದ್ದು, ನಮ್ಮ ಜೊತೆಗಿದ್ದು, ನಗು ನಗುತ್ತಾ ಖುಷಿಯಿಂದ ಇದ್ದು ಸಡನ್ನಾಗಿ ಆ ವ್ಯಕ್ತಿ ತನ್ನ ಮನಸ್ಥಿತಿಯನ್ನು ಬದಲಾಯಿಸಿದಾಗ ಆಗ್ತಕ್ಕಂಥ ನೋವಿದೆಯಲ್ಲ, ತುಂಬಾ ನೋವು. ಅದು ಮೈಗೆ ಬೀಳೋದಕ್ಕಿಂತ ಎರಡರಷ್ಟು ಬಡ್ತಾ ಮನಸ್ಸಿಗೆ ಬಿದ್ದು ಬಿಡುತ್ತೆ. ಆಗ ಮಾನಸಿಕ ಸ್ಥೈರ್ಯವನ್ನೇ ಕಳ್ಕೊತಾನೆ ವ್ಯಕ್ತಿ. ಇದನ್ನು ನಾನು ಹೇಳ್ತಾ ಇರ್ತಕ್ಕಂಥ ವಿಚಾರ ಸ್ವತಃ ನನಗೆ ಒಂದಲ್ಲ ಅಂದ್ರೆ 100 ಎಕ್ಸ್ಪೀರಿಯನ್ಸ್ಗಳಾಗಿದ್ದಾವೆ. ಈ ಥರ ಒಂದು ಕೆಟ್ಟ ಇನ್ಸಿಡೆಂಟ್ಗಳಾಗಿದ್ದಾವೆ. ಎಲ್ರಿಗೂ ನಾನು ಹೇಳೋದು ಇಷ್ಟೇ, 50-50 ಆಗಿರಿ, 50-50 100ಕ್ಕೆ ಶೇಕಡ. ಏನಪ್ಪ ಅಂತಂದರೆ ಆ ವ್ಯಕ್ತಿ ಚೆನ್ನಾಗಿರ್ತಾನೆ ಇರಲಿ, ಬಿಟ್ಟು ಹೋಗ್ತಾನೆ ಬಿಟ್ಟು ಹೋಗಲಿ, ಮನಸ್ಸಿಗೆ ನೊಂದ್ಕೋಬಾರ್ದು, ಕಣ್ಣೀರು ಹಾಕಬಾರ್ದು, ಆತ್ಮಸ್ಥೈರ್ಯವನ್ನು ಕಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು. ಏನಪ್ಪ ಅಂತ ಹೇಳ್ತೀನಿ ಫೈನಲ್ ಆಗಿ, ಅವಶ್ಯಕತೆ ಮುಗಿದ ಮೇಲೆ ಎಲ್ಲರೂ ಅಪರಿಚಿತರೇ. ಅವಶ್ಯಕತೆ ಇದ್ದರೆ ಮಾತ್ರ. ನಿನ್ನಲ್ಲಿ ಏನಾದರೂ ಬ್ಯಾಕ್ಗ್ರೌಂಡ್ ದುಡ್ಡು, ಬೆಳ್ಳಿ, ಬಂಗಾರ, ಕಾರು ಇದ್ದರೆ ಮಾತ್ರ, ಏ ನಮ್ಮ ಹುಡುಗ ಅವನು, ನನ್ನ ಚಿಕ್ಕಪ್ಪನ ಮಗ, ನನ್ನ ದೊಡ್ಡಪ್ಪನ ಮಗ, ನನ್ನ ಅಳಿಯ, ನನ್ನ ಮಾವ, ಒಳ್ಳೆ ಹುಡುಗಿ ಕೊಟ್ಟು ಮದುವೆ ಮಾಡೋಣ ಅನ್ನೋ ರೇಂಜಿಗೆ ಮಾತಾಡ್ತಾರೆ. ನೀನು ಖಾಲಿ ಆದರೆ ಬ್ರದರ್, ಯಾರವನು ಗೊತ್ತಿಲ್ಲ ಗುರು, ಹಿಂಗೆ ದಬಾಕ್ತಾರೆ. ಇದು ಸೃಷ್ಟಿ ನಿಯಮ, ಕಲಿಯುಗ. ದಯಮಾಡಿ ಯಾರು ಅತಿಯಾದ, ಫೈನಲ್ ಆಗಿ ಹೇಳ್ತೀನಿ ಬ್ರದರ್, ಅತಿಯಾದ ಆತ್ಮೀಯತೆ ಮತ್ತು ವಿಶ್ವಾಸ ಎಂದಿಗೂ ಅಪಾಯಕಾರಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.